ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.
ಅಂಜಲಿಯನ್ನ ಹತ್ಯೆ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳಿಗೆ ಆತ್ಮೀಯ ಎಲ್ಲ ಸಹೋದರರೇ, ಇವತ್ತು ನಾವು ಅಂಜಲಿಯ ಹತ್ಯೆಯನ್ನ ಖಂಡಿಸಿ ಏನು ರಾಜ್ಯದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಡುವಂತ ಕೆಲಸ ಆಗ್ತಾ ಇದೆ. ಇಡೀ ರಾಜ್ಯದ ಜನ ಬೆಚ್ಚಿ ಬೀಳುವಂತಹ, ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. ಯಾವ ರೀತಿ ಅಂತಂದ್ರೆ, ನೇಹಾಳ ಹತ್ಯೆಯನ್ನ ಹಿಡಿದು ನಮ್ಮ ಕೊಡಗಿನಲ್ಲಿ ಆಗಿರ್ತಕ್ಕಂಥ ಮೇನಾನ ರುಂಡಾನ ಕತ್ತರು ಸಹಿತ ಕತ್ತರಿಸಿದ್ರು. ಅಂಜಲಿಯನ್ನ ಮನೆ ಹಕ್ಕು ಕೊಲೆ ಮಾಡುವಂತ ಪ್ರಯತ್ನ ಆಯಿತು.
ಕೊಡ್ತಾನೆ. ಯಾಕಪ್ಪ ಅಂದ್ರೆ ದಿನೇ ದಿನೇ ಇಂಥವು ಜಾಸ್ತಿ ಆಗ್ತಾ ಇದಾವ. ಅದಕ್ಕೆ ಪೊಲೀಸ್ ಇಲಾಖೆ ಇದು ಇತ್ತ ಕಡೆ ಗಮನ ಹರಿಸ್ಬೇಕು. ಅದೇ ರೀತಿ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಕಟ್ಟುನಿಟ್ಟಿನ ಕ್ರಮ ಕೈಗೊಂಡು ಬರ್ಬೇಕು. ಯೋಗಿ ಆದಿತ್ಯನಾಥ್ ಅವರ ಮಾಡೆಲ್ ಬರ್ಬೇಕು. ಯಾಕಂದ್ರೆ ಇರುವಂತ ಆರೋಪಿಗಳಿಗೆ ತಕ್ಕವಾದಂತ ಗುಂಡೇಟ್ ಕೊಟ್ರನ ಅದಕ್ಕ ತಕ್ಕ ಶಾಸ್ತಿ ಆಗೋದು. ಇಲ್ಲಾಂದ್ರೆ ಏನಾಗತ್ತಂದ್ರೆ ಅರೆಸ್ಟ್ ಮಾಡ್ತಾರೋ, ಕೋರ್ಟಿಗೆ ಕರ್ಕೊಂಡು ಹೋಗ್ತಾರೋ, ಅವ್ರಿಗೆ ಶಿಕ್ಷೆ ಆಕತಿ, ಇದೇ ಕಾನೂನು ಆಕತಿ.
ಒಂದು ಶಿಕ್ಷೆ ಯಾವ ರೀತಿ ಆಗಿರ್ಬೇಕಂತಂದ್ರೆ, ಇನ್ನೊಬ್ಬ ಸಹೋದರಿಯನ್ನ ಮುಟ್ಟಬಾರ್ದು, ಮುಟ್ಟಿದ್ರೆ ನಮಗೆ ಈ ರೀತಿಯಾದ ಘೋರವಾದ ಶಿಕ್ಷೆ ಆಗ್ತೈತಪ್ಪ ಅನ್ನುವ ಒಂದು ನೆನಪು ಉಳಿಯುವಂತ ಒಂದು ಶಿಕ್ಷೆಯನ್ನ ಮಾನ್ಯ ರಾಜ್ಯ ಸರ್ಕಾರ.
ಸಾಯಂಕಾಲ ಒಂದು ದೊಡ್ಡ ಬೃಹತ್ ಪ್ರಮಾಣದ ಪ್ರತಿಭಟನೆ ನಡೀಬೇಕಾಗಿತ್ತು. ಸ್ವಲ್ಪ ತಡವಾಗಿ ಪರಿಣಮಿಸಿತು ಈ ಸಭೆ. ದಯವಿಟ್ಟು ನಾನೆಲ್ಲ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಕೊಲೆ ಕೊಲೆನೇ, ಯಾವ ಸಮಾಜ ಇರ್ಬೋದು, ನನ್ನ ಸಮಾಜ ಇರಲಿ, ಮತ್ತೊಂದು ಸಮಾಜ ಇರಲಿ, ಸಹೋದರ ಸಮಾಜಗಳಿರಲಿ, ಇಂತಹ ಒಂದು ವ್ಯವಸ್ಥೆಗಳು ನಡೆದಾಗ ಕಾಯ್ದೆಗಳು, ಕಾನೂನುಗಳು ಬಹಳ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳುವುದರ ಮೂಲಕ ಆ ವ್ಯಕ್ತಿಗೆ ಕಠಿಣ ಸಜೆಯನ್ನೇ ನೀಡುವಂತಾಗಬೇಕು.
ಬೇಕೇ ಬೇಕು. ರಾಜ್ಯ ಸರ್ಕಾರ.
ಕೊಲೆಗಾರರನ್ನು ಮುಚ್ಚುವ ಸರ್ಕಾರಕ್ಕೆ, ಕೊಲೆಗಾರರನ್ನು ಮುಚ್ಚುವ ಸರ್ಕಾರಕ್ಕೆ ಬೇಕೇ ಬೇಕೇ ಬೇಕು.
ಪೀಠಕ್ ಸರ್ ಮಾತಾಡ್ಬೇಕಂತ ಕೇಳ್ಕೊತ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸರ್, ಇವತ್ತು ನಮ್ಮ ಕರ್ನಾಟಕದ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂದ್ರೆ, ಇವತ್ತು ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮ ಮನೆಯ ಮಕ್ಕಳು, ಹೆಣ್ಣು ಮಕ್ಕಳು ಸುರಕ್ಷಿತವಾಗಿದ್ದಾರೆಯೇ ಅಂತ ಒಂದು ಸಾರಿ ಪ್ರಶ್ನೆ ಮಾಡ್ರಿ. ಯಾವ ತಂದೆ ತಾಯಿ ಈ ಎರಡು ಘಟನೆ ಆದ ನಂತರ ಯಾವ ಹೆಣ್ಮಕ್ಳು ಸಹಿತ ಮನೆಯಿಂದ ಹೊರಗೆ ಹೋಗಂತಾರಂಗಿಲ್ಲ. ನೀ ಸಂತಿಗೆ ಹೋಗ್ಬೇಡ್ರವ, ಜಾತ್ರೆಗೆ ಹೋಗ್ಬೇಡ್ರಿ, ಎಲ್ಲಿ ಹೋಗ್ಬೇಡ್ರಿ ಅಂತ ಹೇಳಕತ್ತಾರ. ಯಾಕಂದ್ರೆ ಹೆತ್ತ ತಂದೆ ತಾಯಿಗಳಿಗೆ ಏನ್ ಭಯ ಆಗತ್ತೆ ಅಂತಂದ್ರೆ, ನನ್ನ ಮಗಳು ಹೊರಗೆ ಹೋದಾಕಿ, ನನ್ನ ತಂಗಿ ಹೊರಗೆ ಹೋದಾಕಿ ಸುರಕ್ಷಿತವಾಗಿ ನಮ್ಮ ಮನೆಗೆ ಬರ್ತಾರ ಅನ್ನೋದು ನಮಗೆ ಎಲ್ಲ ಕಾಲಷ್ಟು ಕೂಡ ನಂಬಿಕೆ ಇಲ್ಲ. ಇವತ್ತು ಯಾಕೆ ಹಿಂಗಾಗತ್ತೆ ಅಂತಂದ್ರೆ ವಿಚಾರ ಮಾಡ್ರಿ. ಇವತ್ತು ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಸಾಲಿ ಕಲಿಸ್ಬೇಕು, ಕಲಿಸ್ಬಾರ್ದು ಅಷ್ಟು ಭಯ ಆಗಕತ್ಬಿಡೋದು. ಸಾಲಿ ಕಲ್ಸಿದಂದ್ರೆ ಸಂಚನ ತಾಯಿ ತಂದೆ ಆ ಮಗಳ ಮನೆಗೆ ಬರೋ ಮಟ್ಟ ಊಟ ಮಾಡಿರಂಗಿಲ್ಲ. ಯಾವ ನನ್ನ ಮಗ ಯಾವಾಗ ಬರ್ತಾಳ, ತಂಗಿ ಬಂದಾಳ ಏನೋ ಅಂತ ಅಣ್ಣ ಕೇಳಕ್ ಹತ್ತಿರ್ಬೇಕು, ಮಗನ್ ಬಂದಾಳ ಅಂತ ಅಪ್ಪ ಕೇಳಕ್ ಹತ್ತಿರ್ಬೇಕು. ಇನ್ನು 12 ಗಂಟೆಗೆ, 2 ಗಂಟೆಗೆ ಕಾಲೇಜ್ ಮುಗೀತಂದ್ರ 3 ಗಂಟೆದಾಗ ಬರ್ಲಿಲ್ಲ ಅಂದ್ರ ವೈರಾಟ ಚಾಲು ಆಗ್ತದ. ಏನಾಗ್ಯದೋ ಏನೋ, ಮುಧೋಳದಾಗ ಏನಾಗ್ಯದೋ ಏನೋ, ಏನ್ ಘಟನೆ ಆಗ್ಯದೋ ಏನೋ. ಯಾವಾಗ ಮನೆಗೆ ಮಗಳು ಬರ್ತಾಳ ಸ್ವಲ್ಪ ಅವಾಗ ನಿಟ್ಟುಸಿರು ಬಿಡ್ತಾರ. ಈ ಪರಿಸ್ಥಿತಿ ಯಾಕಾಗೈತೆ ಅಂದ್ರ ಇವತ್ತು ನಮ್ಮ ಕಾನೂನು ವ್ಯವಸ್ಥೆ ಏನಾಗಿದೆ ಅಂದ್ರೆ ಸಂಪೂರ್ಣವಾಗಿ ಬಿದ್ದೋಗ್ಯದ. ಇದಕ್ಕೆ ಎರಡು ಮಾತಿಲ್ಲ. ಹಿಂಗಾಗ್ಬಾರ್ದಂದ್ರೆ ಸ್ವಲ್ಪ ವಿಚಾರ ಮಾಡ್ರಿ. ಗಲ್ಫ್ ಕಂಟ್ರಿ ಒಳಗ ಒಂದ್ ವಿಚಾರ ಮಾಡ್ರಿ. ಇವತ್ತು ಒಂದು ಬಂಗಾರ ತುಡು ಮಾಡ್ಯಾರಪ್ಪ ಅಂತಂದ್ರ, ಬಂಗಾರ ತುಡು ಮಾಡ್ಯಾನ ಅಂಗಡಿಯಾಗ ಅಂತ ಗೊತ್ತಾತಂದ್ರ ಆಗಿಂದಾಗ ಅಲ್ಲಿಂದ ಅಲ್ಲೇ ಕರೆದು ಏನ್ ಮಾಡ್ತಾರ ಅಂದ್ರೆ ಕೈ ಕತ್ತರಿಸ್ಬಿಡ್ತಾರ ಅವ್ರು. ಅಲ್ಲೇ ಕೈ ಕತ್ತರಿಸ್ಬಿಡ್ತಾರ. ವಿಚಾರ ಮಾಡ್ರಿ, ಒಂದು ಪಾಕೆಟ್ ಬಿದ್ದಿತ್ತಪ್ಪ ಅಂತಂದ್ರ ಆ ಪಾಕೆಟ್ 24 ಗಂಟೆ ಒಳಗ ಪೊಲೀಸರು ಮುಟ್ಟು ಮಟ್ಟ ಅದು ಅಲ್ಲೇ ಬಿದ್ದಿರ್ತದ. ಅದು ಯಾರು ಅನ್ನೋದು ಹುಡುಕಿ ಅವರ ಪೊಲೀಸರು ಕೊಡ್ತಾರ. ಅದು ಅಲ್ಲಿ ಕಾನೂನು ವ್ಯವಸ್ಥೆ ಅಷ್ಟು ಸುರಕ್ಷಿತವಾಗ್ಯದ. ಅಂದ್ರೆ ಯಾರು ಮುಟ್ಟುದಿಲ್ಲ. ಯಾಕೆ ಮುಟ್ಟುದಿಲ್ಲ ಅಂದ್ರೆ ಯಾವ ಪಾಕೆಟ್ ತಗೋತಾನ ಅವು ಕೈ ಕತ್ತರಿಸ್ತಾರಪ್ಪ ಅನ್ನುವಂತ ಭಯ ಆಗ್ಯದ. ಹೆಣ್ಮಕ್ಳು ಏನಾದ್ರೂ ಮಾಡಬಂಗ ಮಾಡಿದಂದ್ರ, ಏನಾದ್ರೂ ತಿರಸ್ಕಾರ ಮಾಡಿದ್ರಂದ್ರ ಅವ್ರ ನಡು ರೋಡಿನೊಳಗೆ ಗುಂಡಕ್ಕಿ ಶೂಟ್ ಹಾಕ್ತಾರ. ಆದ್ರ ಪ್ರಜಾಪ್ರಭುತ್ವದೊಳಗೆ ಹೆಂಗೈತಪ್ಪ ಅಂದ್ರ, ನಾವು ಚಾಪಿ ಕೆಳಗೆ ನುಗ್ಗಿದ್ರಂದ್ರ ಕೆಲವು ಜನ ಏನ್ ಮಾಡ್ತಾರ ಅಂದ್ರೆ ರಂಗೋಲಿ ಕೆಳಗೆ ನುಗ್ಗುವಂತ ಜನ ಮತ್ತು ಕಾಯ್ದೆ ಕಾನೂನುಗಳು ಅಷ್ಟು ಶಿಥಿಲವಾಗಿದಾವ. ಅದಕ್ಕಾಗಿ ಇವತ್ತು ನಾವು ಏನ್ ಮಾಡ್ಬೇಕು ಅಂದ್ರೆ ಈ ಒಂದು ಪಾಠ ನಮ್ಮ ಯುವಕರಿಗೆ, ಇಡೀ ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಯುವಕರಿಗೆ ನಾವು ಏನ್ ಮಾಡ್ಬೇಕಂದ್ರೆ ಒಂದು ತಂಡ ಕಟ್ಟುವಂತ ಪರಿಸ್ಥಿತಿ ಬರಾಕತ್ತಿದ. ಹೆಂಗಪ್ಪ ಅಂತಂದ್ರೆ ಇವತ್ತು ನನ್ನ ಮನ್ಯಾಗ ಆಗ್ಯದ, ನಾಳೆ ನಿನ್ನ ಮನ್ಯಾಗ ಆಗುತ್ತೆ ಅನ್ನುವಂತ ಸಾಕ್ಷಿ ಅಲ್ರಿ. ನೇಹಾನ ಒಂದು ಪರಿಸ್ಥಿತಿ, ನೇಹಾನ ಒಂದು ಘಟನೆ ಇನ್ನ ಕಳೆದ ಒಂದು ತಿಂಗಳೂ ಆಗಿಲ್ಲ, ಇವತ್ತು ಮತ್ತೊಂದು ಘಟನೆ ಆಗಿತ್ತಂದ್ರೆ ಅಲ್ಲಿ ವ್ಯವಸ್ಥೆ ಕಾನೂನು ಹೆಂಗದ ಅನ್ನೋದಂದ್ರ ಸ್ವಲ್ಪ ಯೋಚನೆ ಮಾಡಿ. ಅಂದ್ರೆ ನಾವು ಕಾನೂನಿನ ಅಡಿ ಒಳಗೆ ನಾವು ನಂಬಕತ್ತೀವಿ, ಏ ನಮಗೆ ಇವತ್ ನ್ಯಾಯ ಸಿಗ್ತದ, ಇವತ್ ನ್ಯಾಯ ಸಿಗ್ತದ, ಇವತ್ ನ್ಯಾಯ ಸಿಗ್ತದ. ಕಾನೂನು ಮರೀಚಿಕೆ ಆಗಾಕತ್ತೈತೆ. ಕಾನೂನು ಮರೀಚಿಕೆ ಆಗಾಕತ್ತೈತೆ ಅಂದ್ರೆ ಜನ ಕಾನೂನನ್ನ ಕೈ ಎತ್ತಿಕೊಳ್ಳುವಂತ ಪರಿಸ್ಥಿತಿ ಒಳಗೆ ಬರಾಕತ್ತೈತೆ. ಅದಕ್ಕಂದ್ರೆ ಯುವಕರಿಗೆ ನಾವ್ ಹೇಳುದು, ಪ್ರತಿಯೊಂದು ಮನೆಯೊಳಗೂ ಹೆಣ್ಣು ಮಕ್ಕಳಿಲ್ಲದ ಮನೆ ಯಾವುದೂ ಇಲ್ಲ. ಪ್ರತಿಯೊಂದು ಮನೆಯೊಳಗೆ ಅಕ್ಕ ಅದಳ, ತಂಗಿ ಅದಳ, ಚಿಗವದಳ, ಎಲ್ಲರೂ. ನಾವು ಇವತ್ತು ಸಂಗೊಳ್ಳಿ ರಾಯಣ್ಣನಂಗ ನಾವು ಹೊರಗೆ ಬರಬೇಕು. ಇವತ್ತು ಸಿಂಧೂರ್ ಲಕ್ಷ್ಮಣನಾಗ, ಸಿಂಧೂರ್ ಲಕ್ಷ್ಮಣ ತನ್ನ ತಂಗಿ ಬಲಾತ್ಕಾರ ಆದಾಗ ರುಂಡ ಚೆಂಡಾಡಿದವ. ಅವ ರುಂಡ ಚೆಂಡಾಡಿದ, ಆ ಮಾತು ಹೇಳಿದವ, ತಂಗಿ ನೀನ ಶೀಲ ಹರಣಕ್ಕೆ ಕಾರಣ ಆದವನ ನನ್ನ ರಕ್ತ ಲೇಪನದಿಂದ ನಿನ್ನ ಆತ್ಮಕ್ಕೆ ಶಾಂತಿಯನ್ನು ಕೊಡ್ತೀನಿ, ಕೊಂದ ಹಾಕ್ತೀನಿ ಅಂತ ಕಲಾದಗಿ PSI ನ ಕೊಂದ ಹಾಕಿದ. ಇವತ್ತು ಹಂಗೆ ನಾವೆಲ್ಲರೂ ಹೊರಗೆ ಬರೋಣ. ಇವತ್ತು ಒಬ್ಬ ಗಟ್ಟಿ ನಿರ್ಧಾರ ಮಾಡಿ ಏನಾಗುತ್ತಾಗ್ಲಿ, ಇವತ್ತು ಕಾನೂನು ಏನ್ ಮಾಡ್ತದ ಮಾಡ್ಲಿ, ನಮ್ ಕೆಲಸ ನಾವು ರಕ್ಷಣೆ ಮಾಡೋನು ಒಂದು ಹೆಣ್ಣಿಗಾಗಿ. ಅದಕ್ಕೆ ಹೇಳ್ತಾರೆ ಹೆಣ್ಣು ಯಾರು ಹೆಣ್ಣಿಗಾಗಿ ಯತ್ರ ನಾರ್ಯಸ್ತು ಪೂಜ್ಯತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣನ್ನ ಗೌರವಿಸಲಾಗ್ತದ, ಎಲ್ಲಿ ಹೆಣ್ಣನ್ನ ಪೂಜಿಸಲಾಗ್ತದ, ಅಲ್ಲಿ ಮಾತ್ರ ದೇವರ ದೇವತೆಗಳಿಗೆ ಸಾಧ್ಯ. ಇಂಥ ದೇವರು ನೆಲೆಸುವಂತ ಈ ನಮ್ಮ ದೇಶದೊಳಗ, ನಮ್ಮ ರಾಜ್ಯದೊಳಗ ಇವತ್ತು ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದ ಅನ್ನೋದಕ್ಕ ಅಲ್ರಿ. ಇವತ್ತು 3 ದಿನ ಆದ್ರೂ ಕೂಡ ಅವನು ಸಿಕ್ಕಿಲ್ಲ ಅಂದ್ರೆ ಯಾವ ಮನ್ಯಾಗ ಹೋಗಿ ಅಡ್ಕೊಂಡ್ ಕೂತಾರ ವಿಚಾರ ಮಾಡ್ರಿ. ಅವ್ರ ಮನೆಯವ್ರಿಗೆ ವಿಚಾರ ಬೇಕಲ್ಲ ಅದು. ಅದಕ್ಕಾಗಿ ಕೂಡಲೇ ಅರೆಸ್ಟ್ ಮಾಡಲೇಬೇಕು, ಅವನನ್ನ ಉಗ್ರ ಶಿಕ್ಷೆಗೆ ಗುರಿ ಆಗ್ಬೇಕು. ಇಲ್ಲ ಬಿಟ್ಟು ಬಿಡ್ರಿ, ನಾವ್ ಏನ್ ಮಾಡ್ತೀವಿ ನೋಡೋಣ, ನಮ್ಮ ಹುಡುಗರು ಏನ್ ಮಾಡ್ತಾರ ನೋಡೋಣ. ಅದಕ್ಕೆ ನಾವ್ ಹೇಳೋದು, ಇವತ್ತು ಕಾನೂನು ನಾವು ಕೈಗೆತ್ತಿಕೊಳ್ಳೋಕ್ಕಿಂತ ಪೂರ್ವದಲ್ಲಿ, ಯುವಕರು ಕಾನೂನು ತಮ್ಮ ಕೈ ಒಳಗೆ ತೊಳೋಕ್ಕಿಂತ ಪೂರ್ವದಲ್ಲಿ ಸರ್ಕಾರ ಒಂದು ಉಗ್ರವಾದಂತದ್ದು ಒಂದು ಯೋಚನೆ ಮಾಡಿ ಅವರಿಗೆ ಶಿಕ್ಷೆ ಕೊಡುವಂತ ಕೆಲಸ ಆಗ್ಬೇಕು. ಆ ನಿಟ್ಟಿನೊಳಗ ಎಲ್ಲಾ ಯುವಕ ತಂಡ, ನಾನು ಪಕ್ಷಾತೀತವಾಗಿ ಹೇಳ್ತಿದ್ದೀನಿ, ನಾನು ಜಾತ್ಯತೀತವಾಗಿ ಹೇಳ್ತೀನಿ, ಪ್ರತಿಯೊಬ್ಬರ ಹೆಣ್ಣು ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಮಕ್ಕಳು ನಮಗ ಅಕ್ಕ, ನಮಗ್ ತಂಗಿ, ನಮಗ್ ಬಂಧು, ನಮಗ್ ಬಳಗ. ಹಾಗಾದ್ರೆ ನಮ್ಮ ಮನೆಗೆ ನಾವು ಸುದ್ದಿಟ್ಕೋಬೇಕಂದ್ರೆ ನಾವು ಇವತ್ತು ಕ್ರಾಂತಿಕಾರಿ ರೂಪವನ್ನು ಪಡಿಬೇಕಾದಂತ ಪರಿಸ್ಥಿತಿ ಮತ್ತೆ ಬಂದು ಒದಗ್ತದ. ಅದಕ್ಕೆ ಈ ನಿಟ್ಟಿನೊಳಗ ಸರ್ಕಾರ ಎಚ್ಚೆತ್ಕೋಬೇಕು. ಕೂಡಲೇ ಎಲ್ಲೇ ಇರ್ಲಿ, ಅವ ಯಾವ ಮೂಲೆಗೆ ಹೋಗ್ಕೊಂಡಿರ್ಲಿ, ಅವನನ್ನ ಹಿಡ್ಕೊಂಡ್ ಬಂದು ತಗೊಂಡ್ ಬಂದು ಅವನನ್ನ ಜೈಲಿಗೆ ಬೇಡ, ಅವನು ನಿರ್ದಾಕ್ಷಿಣ್ಯವಾಗಿ ಅದ ಹುಬ್ಳಿ ನಟ್ಟು ನಡುವು ಹುಬ್ಬಳ್ಳಿ ಚೆನ್ನಮ್ಮ ಸರ್ಕಲ್ದಾಗ ಅವ್ನು ಉಗ್ರವಾದಂತ ಶಿಕ್ಷಕನ ಸಾರ್ವಜನಿಕರಲ್ಲಿ ಕೊಟ್ರೆ ಅವಳ ಆತ್ಮಕ್ಕೆ ಶಕ್ತಿ ಸಿಗುತ್ತ ಅಂತ ಮಾತ್ರ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ನಾನೊಬ್ಬ ಸಮಾಜದ ನನ್ನ ಋಣ ಅಂದ್ರೆ ವಿಚಾರ ಮಾಡ್ರಿ, ಒಂದು ಇರುವೆಗೆ ತಟ್ಟಿದ್ರೆ ಇರುವಿ ವಿಚಾರ ಮಾಡ್ರಿ, 10 ಇರುವಿಯನ್ನ ಕರ್ಕೊಂಡ್ ಬಂದು ತನ್ನ ಸೇಡನ್ನ ತೀರಿಸ್ಕೊಳ್ತದ. ಇವತ್ತು ನಮ್ಮ ಸಮಾಜದಾಗಿರ್ತಕ್ಕಂಥ ರಕ್ತ ಇವತ್ತು ನಮಗಾಗಿದೆ ಅಂದ್ರೆ ಅದು ಎಲ್ಲಾ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿರುವಂತ ಈ ಸಮಾಜಕ್ಕೆ, ಅಂಬಿಗರ ಸಮಾಜಕ್ಕೆ ಆಗಿರುವಂತ ದೊಡ್ಡ ನೋವು. ಅದಕ್ಕಾಗಿ ಎಲ್ಲ ಯುವಕರು ಈ ನಿಟ್ಟಿನೊಳಗ ಉಗ್ರವಾದ ಹೋರಾಟಕ್ಕೆ ನಾವು ರೆಡಿ ಆಗ್ತೀವಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಎಲ್ಲರೂ ಕೂಡ ಎಲ್ಲ ಸಮಾಜ, ಕರ್ನಾಟಕದ ಮೂಲೆ ಮೂಲೆಯಲ್ಲಿರುವಂತ ಅಂಬಿಗರ ಎಲ್ಲ ಸಮಾಜ, ಅಂಜಲಿ ನಿನ್ನ ಆತ್ಮಕ್ಕೆ ಶಾಂತಿ ಸಿಗುದು ಬೇಡ, ಅವನ ರಕ್ತ ಲೇಪನದಿಂದ ನಿನ್ನ ಆತ್ಮಕ್ಕೆ ಶಾಂತಿ ಸಿಗ್ತ ಅದು ನಮ್ಮ ಜನ್ಮ ಸಾರ್ಥಕ ಆಗ್ತದೆ ಅಂತ ಈ ಮಾತನ್ನ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಏನಾದ್ರೂ ಒಂದು ತಕ್ಷ ಶಿಕ್ಷೆ ಮಾಡಿದ್ರೆ ಈ ಘಟನೆ ನಡೀತಿರ್ಲಿಲ್ಲ. ಈ ಪೊಲೀಸ್ ಇಲಾಖೆಯವರು ಕೂಡ ಒಂದು ತಾತ್ಸಾರ ಮನೋಭಾವನೆಯನ್ನ ಅವತ್ತಿನ ದಿವಸ ಹೊಂದಿದ್ದಾರೆ. ಆ ಹೊಂದುವಂತ ಕೆಲಸಗಳನ್ನ ಆಗಬಾರ್ದು. ಆ ನಂತರದಲ್ಲಿ ಅವ ಏನ ಬಿಟ್ಟಾರ ಅದು ನೆಗ್ಲಿಜೆನ್ಸಿ ಆಗಿ ನಂತರದಿಂದ ಮಾಡಿದ್ರು ಬೆಳಿಗ್ಗೆ 5 ಗಂಟೆಗೆ ಬಂದು ಕದ ಬಡದು, ಇಲ್ಲ ಕ್ಯಾಟ್ರಿಂಗ್ ಕೆಲಸಕ್ಕೆ ನಾವು ಮಾತಾಡ್ಬೇಕಾಗಿತ್ತಂತ ಬಾಗ್ಲ ತೆಗ್ದಾರ. ಬಾಗ್ಲ ತೆಗೆದ ಸಂದರ್ಭದೊಳಗ ಅವರು ಏನಾಗೈತಿ, ಇಲ್ಲ ನಿಮ್ಮ ಹುಡುಗಿನ ನಾನು ಪ್ರೀತಿ ಮಾಡಾಕತ್ತೀನಿ, ಆಕಿನ ಲಗ್ನ ಮಾಡಿ ಕೊಡ್ಬೇಕಂತೇಳಿ ಆ ಅಜ್ಜಿಗೆ ಹೇಳಿದಾಗ ಆ ಅಜ್ಜಿ ಏನಮ್ಮ ಅಂಜಲಿ ಅಂದಾಗ ನಾ ಏನು ಅವನನ್ನ ಪ್ರೀತಿ ಮಾಡಿಲ್ಲ, ಸುಮ್ಮ ಸುಳ್ಳು ಹೇಳಾಕತ್ತಾನಂತ ಹೇಳಿದಾಳ. ಹೇಳಿದಾಗ ಆ ಹುಡುಗಿ ಅಕ್ಕ ಇಲ್ಲ ಚಾಕು ತೆಗಿಯಾಕ್ತಾನ, ನೀ ಹಿಂದ್ ಹೋಗಿ ಹುಡುಗಿ ಅಕ್ಕ ತಂದ್ರು ಸಹಿತ ಆಕೆ ಹೋಗಿಲ್ಲ. ಏಕ ಕಾಲಕ್ಕೆ ಹೋಗಿ ಕೊಲೆಯನ್ನು ಮಾಡಿದ್ದಾನ. ಕೊಲೆ ಮಾಡಿ ಓಡಿ ಹೋಗಿದ್ದಾನ. ಓಡಿ ಹೋಗಿ ನಂತರ ಇವತ್ತಿನ ದಿವಸ ಆದಂತ ಘಟನೆ ಇದು. ನೇರವಾಗಿ ದಾವಣಗೆರೆ ತನ ಬಂದ. ನಾವು ದಾವಣಗೆರೆಗೆ ಬಂದು ಒಬ್ಬ ಹೆಣ್ಣು ಮಗಳ ಕೊರಳಲ್ಲಿರ್ತಕ್ಕಂಥ ಚೈನನ್ನ ಕದಿಯುವಂತ ಸಂದರ್ಭದೊಳಗ ಆ ಹೆಣ್ಣು ಮಗಳು ಇಲ್ಲ ನನ್ ಚೈನ್ ಕದಿಯಾಕ್ತಾನ ಅಂತೇಳಿ ಬಾಯಿ ಮಾಡ್ಯಾಳ. ಬಾಯಿ ಮಾಡ್ಯಾನ, ಆಕಿಗೂ ಚಾಕು ಚುಚ್ಚಾಕ್ ಹೋಗ್ಯಾನ. ಎಂತ ಒಂದು ಮನಸ್ಥಿತಿ ಐತಿ ನೋಡ್ರಿ, ಒಬ್ಬ ಕೊಲೆಗಾರನ ಮನಸ್ಥಿತಿ ಯಾವ ರೀತಿ ಇರ್ತೈತಿ ಅನ್ನೋದು. ಕೊಲೆ ಮಾಡಕ್ ಹೋದಾಗ ಅಟ್ರು ಸೇರಿ ಅವನನ್ನ ಹಿಡ್ಕೊಂಡು ಹೊಡಿಬೇಕನ್ನೋದ್ರೊಳಗ ರೈಲ್ವೆದಿಂದ ಜಿಗದು ಓಡುವತ್ನಾಗ ರೈಲ್ವೆ ಸ್ಟೇಷನ್ ಅವ್ರು ಹಿಡಿದು ಇವತ್ತಿನ ದಿವಸ ಅವನ ಅರೆಸ್ಟ್ ಮಾಡಿದ್ದಾರೆ. ನಮಗ ಅವನ ಅರೆಸ್ಟ್ ಮುಖ್ಯ ಅಲ್ಲ, ಅವ ಅರೆಸ್ಟ್ ಆಗುದ ಬಹಳ ಮುಖ್ಯ ಅಲ್ಲ ನಮಗ. ಅವನಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ಅವನಿಗ ನಿಮಗ್ ಬ್ಯಾಡ ಅಂತಂದ್ರೆ ನಮ್ ಕೈಯಾಗ ಕೊಡ್ರಿ, ಅಲ್ಲೇ ಚೆನ್ನಮ್ಮ ಸರ್ಕಲ್ದೊಳಗ ಗಲ್ಲು ಶಿಕ್ಷೆಯನ್ನ ವಿಧಿಸುವಂತ ಕೆಲಸವನ್ನ ಸಮಾಜ ಮಾಡ್ತದ, ಈ ರಾಜ್ಯದ ಜನ ಮಾಡ್ತಾರ ಅಂತಕ್ಕಂಥ ವಿಚಾರವನ್ನ ಹೇಳ್ತೀವಿ. ಯಾಕಂದ್ರ ನೀವು ಇಲಾಖೆ ಒಳಗ ನಮ್ ಕಾನೂನಿಲ್ಲ, ನಮಗಂತ ಕೈಗೊಳ್ಳುವಂತ ಕ್ರಮಗಳಿಲ್ಲ ಅನ್ನೋದರ ಪೊಲೀಸ್ ಇಲಾಖೆ ಯಾಕೆ ಬೇಕು ಅಂತೇಳಿ ನಾ ಈ ಸಂದರ್ಭದಲ್ಲಿ ಕೇಳ್ತೀನಿ. ಪೊಲೀಸ್ ಇಲಾಖೆಯಲ್ಲಿ ಏನಾದ್ರೂ ನಿಮಗೆ ಇಷ್ಟ ಅಂತಂದ್ರ ಒಂದ್ ಆರ್ಟಿಕಲ್ ಇದ್ದದ್ದು 2 ಆರ್ಟಿಕಲ್ ಹಾಕಿ ಒಳಗ್ ಹಾಕಿ ನೀವು ರುಬ್ತೀರಿ, ಇಂಥ ಕೊಲೆಗಾರರನ್ನ ಯಾಕೆ ರುಬ್ಬಂಗಿಲ್ಲ ಅಂತಕ್ಕಂಥ ವಿಚಾರವನ್ನ ಕೇಳೋದಕ್ಕೆ ಇಷ್ಟಪಡ್ತೀನಿ. ಆದ್ರೆ ದಯವಿಟ್ಟು ಆ ಹೆಣ್ಣು ಮಗಳು, ಬಡತನದಲ್ಲಿ ಇರ್ತಕ್ಕಂಥ ಹೆಣ್ಣು ಮಗಳು ತಮ್ಮ ದುಡಿಮೆಯಿಂದ ತಾವು ದುಡಿತಾ ಜೀವನವನ್ನು ಸಾಗಿಸ್ತಿದ್ರು. ಇಂಥ ಸಂದರ್ಭದೊಳಗ ಏನು ಆ ಕುಟುಂಬಕ್ಕೆ ಒಂದು ಮನೆ ಇಲ್ಲ, ಅವರು ಇದ್ದವ್ರ ಮನೆ ಸಹಿತ ಬಿಡ್ಸಾಕತ್ತಾರ ಅಂತೇಳಿ ಕೇಳ್ಪಟ್ಟಿದ್ದೇವೆ. ಆ ಮನೆಯನ್ನ ಒಂದು ಕೊಡಬೇಕು ಮತ್ತು ಆ ಕುಟುಂಬಕ್ಕೆ ಆಧಾರ ಯಾರು ಇಲ್ಲದೆ ಇರೋದ್ರಿಂದ ಒಂದು ಸರ್ಕಾರಿ ನೌಕರಿಯನ್ನ ಆ ಕುಟುಂಬಕ್ಕೆ ಕೊಡ್ಬೇಕಂತೇಳಿ ಈ ಮನವಿಯಲ್ಲಿ ನಾವು ಮೆನ್ಷನ್ ಮಾಡಿದ್ದೇವೆ. ಅದನ್ನ ಮುದ್ಕಣ್ಣ ಅಂಬಿಗರ್ ಅವರು ಓದಿ ಆ ಒಂದು ಮನವಿಯನ್ನ ಈಗ ಓದ್ತಾ ಇದ್ದೇನೆ. ಓದಿ ಮಾನ್ಯ ತಹಸೀಲ್ದಾರ್ ಮುಖಾಂತರ ಮುಧೋಳ್ ತಾಲೂಕಾ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಕ್ಷೇಮಾಭಿವೃದ್ಧಿ ಸಮಾಜ ಸಂಘ ಮುಧೋಳ್ ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಆಡಳಿತ ಭವನ, ನವನಗರ, ಬಾಗಲಕೋಟ್, ತಹಸೀಲ್ದಾರ್ ಸಾಹೇಬರು ಮುಧೋಳ್ ಇವರ ಮುಖಾಂತರ ಅಂಜಲಿ ಅಂಬಿಗರ್ ಕೊಲೆಗಾರನಿಗೆ ಕಠಿಣ ಶಿಕ್ಷೆ ಮತ್ತು ಅಂಜಲಿ ಕುಟುಂಬಕ್ಕೆ ಪರಿಹಾರ ನೀಡುವ ಕುರಿತು. ಮಾನ್ಯರೇ, ಬುಧವಾರ ದಿನಾಂಕ 15/5/2024ರಂದು ನಸುಕಿನ ಜಾವ ಹುಬ್ಬಳ್ಳಿಯ ವೀರಾಪುರ ಮನೆಯಲ್ಲಿ ನಡೆದ ಕುಮಾರಿ ಅಂಜಲಿ ಅಂಬಿಗರ್ ಅವರ ಕೊಲೆ ಸುದ್ದಿ ಆಘಾತವನ್ನುಂಟು ಮಾಡಿದೆ. ನೇಹಾ ಹಿರೇಮಠ ಕೊಲೆ ಮಾಸುವ ಮುನ್ನವೇ ರಾಜ್ಯದಲ್ಲಿ ಮತ್ತೊಂದು ಹೆಣ್ಣು ಮಗಳ ಕೊಲೆ ನಡೆದಿರುವುದು ವಿಪರ್ಯಾಸ ಸಂಗತಿ. ತಮ್ಮ ದಿನನಿತ್ಯದ ಕಾರ್ಯದಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಕುಟುಂಬವನ್ನು ಸಾಗಿಸುತ್ತಿದ್ದ ಅಂಜಲಿ ಅಂಬಿಗರ್ ಕುಟುಂಬ ತಾಯಿಯನ್ನು ಕಳೆದುಕೊಂಡು ಅಜ್ಜಿ ಹಾಗೂ ಸಹೋದರಿಯೊಂದಿಗೆ ಜೀವನ ಸಾಗಿಸುತ್ತಿದ್ದಳು. ಗಿರೀಶ್ ಸಾವಂತ್ ಎಂಬ ಯುವಕ ಪ್ರೀತಿಯ ನಾಟಕವಾಡಿ ಪ್ರತಿದಿನ ಪೀಡಿಸುತ್ತಿದ್ದನು.
ಆಕೆ ಪ್ರೀತಿಯನ್ನು ನಿರಾಕರಿಸಿದಾಗ ನೇಹಾ ಹಿರೇಮಠ ರೀತಿಯಲ್ಲಿ ನನ್ನನ್ನು ಕೊಲೆ ಮಾಡುವುದಾಗಿ ಪದೇ ಪದೇ ಹೇಳುತ್ತಿದ್ದನು. ಇದಕ್ಕೆ ಹೆದರಿದ ಕುಟುಂಬದವರು ಹುಬ್ಬಳ್ಳಿಯ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಆದರೆ ಠಾಣೆಯ ಸಿಬ್ಬಂದಿಯವರು ಬೇಜವಾಬ್ದಾರಿಯಿಂದ ಯಾವುದೇ ಕ್ರಮ ತೆಗೆದುಕೊಂಡಿರುವುದಿಲ್ಲ. ತದನಂತರ ದಿನಾಂಕ 15/5/2024ರಂದು ನಸುಕಿನ ಜಾವ 5 ಗಂಟೆಗೆ ಬಾಗಿಲು ಬಡಿದು ಕ್ಯಾಟರಿಂಗ್ ಕೆಲಸವಿದೆ ಎಂದು ಕರೆದಾಗ ಅಜ್ಜಿಯು ಬಾಗಿಲು ತೆರೆದು ವಿಚಾರಿಸಿದಾಗ ನಾನು ನಿಮ್ಮ ಮೊಮ್ಮಗಳನ್ನು ಪ್ರೀತಿಸುತ್ತಿದ್ದು ಅವಳ ಜೊತೆ ಮಾತನಾಡಬೇಕೆಂದು ಹೇಳಿದ್ದಾನೆ. ಇದಕ್ಕೆ ಒಪ್ಪದ ಅಂಜಲಿ ನಾನು ಯಾವುದೇ ರೀತಿಯಲ್ಲೂ ನಿನ್ನನ್ನು ಪ್ರೀತಿಸುತ್ತಿಲ್ಲ ಅಂತ ಹೇಳಿದಾಗ ಜೊತೆಗೆ ತಂದಿದ್ದ ಚಾಕುವಿನಿಂದ ಕುಟುಂಬಸ್ಥರ ಸಮ್ಮುಖದಲ್ಲಿ ಇರಿದು ಕೊಂದು ಪರಾರಿಯಾಗಿದ್ದಾನೆ. ಈ ರೀತಿಯ ಘಟನೆ ರಾಜ್ಯದಲ್ಲಿ ಅತ್ಯಂತ ಆಘಾತಕಾರಿ ಘಟನೆಯಾಗಿದ್ದು, ಕ್ಯಾಟರಿಂಗ್ ನಲ್ಲಿ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದ ಅಜ್ಜಿಯ ಜೀವನ ಇಂದು ಬೀದಿಗೆ ಬಿದ್ದಿದೆ. ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿರುವ ಅವರಿಗೆ ಮನೆ ಬಿಡುವಂತೆ ಮಾಲೀಕರು ಕೂಡ ಒತ್ತಡ ಹೇರಿದ್ದು, ಮನೆ ಕೂಡ ಇಲ್ಲದೆ ಬೀದಿ ಪಾಲಾಗುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಈ ಕೊಲೆಗೆ ಕಾರಣನಾದ ಗಿರೀಶ್ ಸಾವಂತನಿಗೆ ಗಲ್ಲು ಶಿಕ್ಷೆ ವಿಧಿಸಿ ಮುಂದೆ ಈ ತರ ಘಟನೆಯಾಗದಂತೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಇಂತಹ ಕಿಡಿಗೇಡಿಯಿಂದ ಬೀದಿ ಪಾಲಾದ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರ, ವಾಸಿಸಲು ಮನೆ ಹಾಗೂ ಜೀವನ ನಿರ್ವಹಣೆಗೆ ಕುಟುಂಬದ ಒಬ್ಬರಿಗೆ ಸರ್ಕಾರಿ ನೌಕರಿ ನೀಡಲು ಈ ಮೂಲಕ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಕುಟುಂಬಕ್ಕೆ ಶೀಘ್ರದಲ್ಲಿ ನ್ಯಾಯ ದೊರಕದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು. ಇಂತಿ ಅಂಬಿಗರ ಚೌಡಯ್ಯ ಕ್ಷೇಮಾಭಿವೃದ್ಧಿ ಸಮಾಜ ಸಂಘ ಹಾಗೂ ವಿವಿಧ ಸಂಘಟನೆಗಳು.
ಸರ್, ಈ ನಿಟ್ಟಿನೊಳಗೆ ತಾವು ಈಗ ಸರ್ಕಾರದ ಪರವಾಗಿ ತಾವು ಯಾವ ರೀತಿಯಾಗಿ ನೀವು ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಈಗಾಗಲೇ ಮುಧೋಳ ತಾಲೂಕಿನ ಶಿವಶರಣ ಅಂಬಿಗರ ಚೌಡಯ್ಯ ಕ್ಷೇಮಾಭಿವೃದ್ಧಿ ಸಂಘ ಮುಧೋಳ ಇವರಿಗೆ ನಮಸ್ಕರಿಸುತ್ತಾ, ತಾವು ಶಾಂತಿ ರೀತಿಯಿಂದ ತಾವು ಪ್ರತಿಭಟನೆ ಮಾಡಿದ್ರಿ.
ಹಾ, ಹೇಳ್ರಿ. ಹಾ ಸರ್.
ಮೊದಲೇ ನಿಮಗೆ ಧನ್ಯವಾದ ಹೇಳುತ್ತೇನೆ.
ಇಷ್ಟು ಇಷ್ಟು ಹೇಳ್ರಿ ಸರ್.
ಇದಕ್ಕೆ ಈಗಾಗಲೇ ತಾವು ಈ ಮನವಿ ಪತ್ರದಲ್ಲಿ ವಿವರವಾಗಿ ಏನು ನಡೆದಿದೆ ಘಟನೆ ಅಂತ ಬಗ್ಗೆ ವಿವರವಾಗಿ ನನಗೆ ಪತ್ರ ಮುಖಾಂತರ ತಾವು ಹಿಡಿದಿದ್ದೀರಿ.
ಹಾ.
ಇದೇ ಈ ಮನವಿಯನ್ನು ಸ್ವೀಕರಿಸಿ ಇವತ್ತಿನ ಮಾನ್ಯ ಜಿಲ್ಲಾಧಿಕಾರಿ ಈ ಆಫೀಸ್ ಮುಖಾಂತರ ಕಳಿಸ್ತೀನಿ ಅಂತ ಹೇಳಿ ವಿಶ್ವಾಸದಿಂದ ಈ ಪ್ರಮಾಣ ಪತ್ರ ಸ್ವೀಕರಿಸಿ ನಾಲ್ಕು ಮಾತು ಮಾತಾಡೋದಕ್ಕೆ ಹೇಳೋದಕ್ಕಾಗಿ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.